ಪ್ರೊಡಕ್ಷನ್ಸ್ ಚೆನ್ನಾಗೇ ಇರುತ್ತೆ ಅಲ್ವಾ? ಸೊ ಯೂಶಲಿ ಅವ್ರ ಪ್ರೊಡಕ್ಷನ್ಸ್ ಯಾವಾಗಲೂ ಬೊಬ್ಬಟ್ಟಾಗೆ ಇರುತ್ತೆ, ಅದೇ ಥರ ಚೆನ್ನಾಗಿತ್ತು.
ಸ್ಟೋರಿ ಥ್ರಿಲ್ಲಿಂಗ್ ಆಗಿತ್ತಾ, ಹೇಗಿತ್ತು?
ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಲೈಕ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಹೀರೋನೇ ವಿಲನ್, ವಿಲನ್ನೇ ಹೀರೋ ಅಂತ ಅನ್ಕೊಂತೀವಿ, ಸಾರಿ, ಹೀರೋನೇ ವಿಲನ್ ಅಂತ ಅನ್ಕೊಂತೀವಿ, ಆಮೇಲೆ ಅದೇ.
ಕ್ಲೈಮ್ಯಾಕ್ಸ್ ಎಲ್ಲ?
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು sir. Everything was fine. It was an unexpected ending. Nice movie. Thank you sir.
Ended ಅಂತೂ ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿತ್ತು. ಸೂಪ್ರಮ್ಸು ಇದಕ್ಕಿಂತ ಚೆನ್ನಾಗಿದೆ. ಅದು ತುಂಬ ಮ್ಯಾಡ್ ಆಗಿದ್ದಾರೆ ಬೆಂಗಳೂರು ಪೀಪಲ್ಸ್. ಬಟ್ ಈ ಮೂವಿನೂ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಅನ್ಸುತ್ತೆ ಈ ಮೂವಿ ಸ್ವಲ್ಪ ಅಷ್ಟೇ. Thank you.
Climax ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ಎಕ್ಸೆಪ್ಟೇ ಮಾಡೋಕ್ಕಾಗಲ್ಲ, ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಅಂತೂ ಏನು ಫುಲ್ ಥ್ರಿಲ್ಲರ್ ಥ್ರಿಲ್ಲರ್ ಅನ್ಸುತ್ತೆ, ಏನಪ್ಪ ಇದು ಈ ಥರ ಇದೆ ಅಂತ. ಆಮೇಲಂತೂ ಕ್ಲೈಮ್ಯಾಕ್ಸ್ ಸಖತ್ತಾಗಿತ್ತು, ಚೆನ್ನಾಗಿದೆ, ಥೀಮ್ ಬೇಸ್ ಮೂವಿ.
ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫು ಭಾಳ ಥ್ರಿಲ್ಲರ್ ಐತೆ, ಥ್ರಿಲ್ಲಿಂಗ್ ಇದೆ ಮೂವಿ ಭಾಳ ಸೂಪರ್.
ರಾಜ್ ಬಿ ಶೆಟ್ಟಿ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಸೈಕ್ ಸರ್, ಸೂಪರ್.
ಆಮೇಲೆ ಹೀರೋಯಿನ್ ಥರ?
ಹೀರೋಯಿನ್ ಅದು ಸೂಪರ್ ಆಗಿದೆ, ಒಳ್ಳೆ ಆ್ಯಕ್ಟಿಂಗು, ಬರೀ ಮಸ್ತಾಗಿತ್ತು.
ಆದರೆ ಫಸ್ಟ್ ಹಾಫ್ ಸ್ವಲ್ಪ ಡಲ್ಲು, ಆದರೆ ಸೆಕೆಂಡ್ ಹಾಫ್ ಮಾತ್ರ ಚೆನ್ನಾಗೈತೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡೋರು ಬ್ರೋ. ಒಂದು ಮಟ್ಟಿಗೆ ಐತೆ, ಚೆನ್ನಾಗೈತೆ, ನೋಡ್ಬೋದು ಬ್ರೋ.
ಗ್ರೇಟ್ ಹೀರೋಯಿನ್.
ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿತ್ತು? ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವು ಸ್ಟಾರ್ಟಿಂಗ್ ಏನಪ್ಪ ಅಂದ್ಕೊಂಡ್ವಿ, ಆಮೇಲೆ ಚೆನ್ನಾಗಿತ್ತು.
ಸ್ಟೋರಿ ಲೈನ್ ಹೇಗಿತ್ತು?
ಹಾಂ, ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು ಮೂವಿ, ನೋಡ್ಬೋದು.
ಆಕ್ಟಿಂಗ್ ಎಲ್ಲ ಹೇಗಿತ್ತು ಬ್ರೋ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಮಸ್ತಾಗಿತ್ತು ಮೂವಿ, ನೋಡ್ಬೋದು.
ಫಿಲಮ್ ಥ್ರಿಲ್ಲಿಂಗ್ ಇತ್ತಾ?
ಹಾಂ, ಥ್ರಿಲ್ಲಿಂಗ್ ಇತ್ತು, ಮಸ್ತಾಗಿತ್ತು ಮೂವಿ, ನೋಡ್ಬೋದು. ಅದರಲ್ಲಿ ಚೆನ್ನಾಗಿದೆ. All the best.
ನೋಡ್ತೀವಿ, ಚೆನ್ನಾಗಿದೆ ಸರ್ ಮೂವಿ. ಒಳ್ಳೆ ಮೆಸೇಜ್ ಇದೆ.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾ?
ಅಂದರೆ ಸೇಡ್ ತೀರ್ಸ್ಕೋತಾರಲ್ಲ, ಅದಿಷ್ಟ ಆಯಿತು ಸರ್.
ಲೇಡಿ ಆಕ್ಟಿಂಗ್ ಎಲ್ಲ ಹೇಗಿತ್ತು ಮೇಡಮ್?
ಲೇಡಿ ಆ್ಯಕ್ಟಿಂಗ್ ಅಂತೂ ತುಂಬ ಇಷ್ಟ ಆಯಿತು. ಹುಡುಗಿರಂದ್ರೆ ಹಾಗೆ ಇರಬೇಕು ಅಂತ ತುಂಬ ಇಷ್ಟ ಆಯಿತು ನನಗೆ.
ಫಿಲಿಮಲ್ಲಿ ನಿಮಗೆ ಫೀಲ್ ಆಗಿದ್ದು ಯಾವ ಮೂಮೆಂಟ್?
ಫೀಲ್ ಆಗಿದ್ದು ಅವ್ರನ್ನ ಕೂಡ ಹಾಕ್ತಾರೆ, ಕೂಡ ಹಾಕಿರ್ತಾರಲ್ವಾ, ಹಂಗಾಗಿ ಅದು ತುಂಬ ಬೇಜಾರಾಗ್ತಾ ಇತ್ತು. ಬಟ್ ಲಾಸ್ಟಲ್ಲಿ ಲೇಡೀಸ್ದು ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹಾಂ.
ಸರ್, ಒಬ್ಬ ಮನುಷ್ಯ ಬಗ್ಗೆ ಬಿಳಿ ಮತ್ತು ಕಪ್ಪು ನಡುವಿನ ಮಧ್ಯೆ ಇರೋದು ರುಧಿರಂ. ರುಧಿರಂ ಅಂತ ಹೇಳಿದ್ರೆ ಕೆಂಪು. ಒಬ್ಬ ಮನುಷ್ಯ ಹಿಂದೆ ಹೆಂಗಿರ್ತಾನೋ ಮುಂದೆ ಬೆಳೀತಾ ಬೆಳೀತಾ ಅವನದು ರೊಟೀನ್ ಎಲ್ಲ ಚೇಂಜ್ ಆಗುತ್ತೆ. ನೋಡ್ತಾ ನೋಡ್ತಾ ಇನ್ನೊಬ್ಬರಿಗೆ ಜೀವನದಲ್ಲಿ ಶೈಲಿಗಳು ಹೆಂಗೆ ಚೇಂಜ್ ಆಗುತ್ತೋ, ಒಬ್ಬ ಮನುಷ್ಯ ಪಿಕ್ಚರ್ ನೋಡಲೇಬೇಕಂತ ಪಿಕ್ಚರು. ಒಬ್ಬ ಮನುಷ್ಯನಿಗೆ ಸಿಟ್ಟು ಬಂದಾಗ ಹೆಂಗಿರ್ತಾನೆ, ತಾಳ್ಮೆ ಇದ್ದಾಗ ಹೆಂಗಿರ್ತಾನೆ, ತಾಳ್ಮೆ ಮಿತಿ ಮೀರಿ ಹೋದಾಗ ಮನುಷ್ಯ ಯಾವ ಥರ ಚೇಂಜ್ ಆಗ್ಬೋದು. ಒಬ್ಬ ಸಾಧಾರಣ ತಾಳ್ಮೆ ಇದ್ದಾಗ ಅವನು ಡಾಕ್ಟ್ರು, ಮಿತಿ ಮೀರಿದರೆ ಅವನೊಬ್ಬ ಕೆಂಪು ರಕ್ತನೂ ಆಗ್ಬೋದು. ಆದರೆ ಸ್ಟೋರಿ ಫಿಲಮ್ ಓರಿಯೆಂಟೆಡ್ ನೋಡುವ ಫ್ಯಾಮಿಲಿ ಸಿನಿಮಾ, ಎಲ್ಲರೂ ಬಂದು ಒಂದ್ಸತಿ ನೋಡಲೇಬೇಕಂತಿಲ್ವಾ, ಎಲ್ಲರೂ ಬಂದು ಎಲ್ಲರೂ ಒಂದ್ಸತಿ ನೋಡಿ. Thank you.
ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ನೋಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ನಮ್ಮದು ಇವರು ಲೇಡೀಸ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಇಷ್ಟ ಆಯಿತು ಸರ್.
ಇವ್ರು ನಮಗೆ ನಮ್ಗೆ ಇಷ್ಟ ಆಗಿದ್ದು ನಾವು ಹೇಳ್ಬೇಕಲ್ಲ ಸರ್, ಇವ್ರು ಲೇಡೀಸ್ ಮಾತ್ರ ತುಂಬಾ ಇಷ್ಟ ಆಯಿತು ಸರ್.
ಕ್ಲೈಮ್ಯಾಕ್ಸು
ಕ್ಲೈಮ್ಯಾಕ್ಸು ಸೂಪರ್ ಆಗಿದೆ. ಹಾಂ ಹಾಂ ತುಂಬಾ ಇಷ್ಟ ಆಗಿದೆ ಸರ್.
ಇಷ್ಟ ಆಯ್ತು.
ನಾವು ಇವ್ರದ್ದು ಒಂದು ಮೊಟ್ಟೆ ಕತೆ ಮೂ ಇದು ಫಿಲಮ್ ನೋಡಿದ್ವಲ್ಲ, ಅದು ಬಿಟ್ಟರೆ ನೆಕ್ಸ್ಟ್ ಇದೇ ನೋಡಿದ್ದು ನಾನು. ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೇ ನೋಡ್ಬೋದು, ಆ ಥರ ಚೆನ್ನಾಗಿದೆ ಒಟ್ಟು.
ಟ್ರೈಲರ್ ಕೂಡ ನೋಡಲಿಲ್ಲ, ಜಸ್ಟ್ ರಾಜ್ ಬಿ ಶೆಟ್ಟಿ ಇದ್ದಾರೆ ಅಂತ ಜಸ್ಟ್ ಬಂದೆ. And mind blowing movie and acting ಎಲ್ಲ, ಅಂದರೆ story nail biting, all just good film. Everyone should watch, come and watch. I don't know why it's not there in Mangalore. Even here it's only two screens. I think it should grow. Thank you.
ಹೇಗಿತ್ತು ಪುಟ್ಟ ಸಿನಿಮಾ?
ಸೂಪರ್.
ಚೆನ್ನಾಗಿತ್ತಾ?
ಬ್ರೋ, ಇವಾಗ ತಾನೇ ಒಂದು ರುಧಿರಾಮ್ ಅಂತ ಕನ್ನಡ ಮೂವಿ ನೋಡಿದೆ, ತುಂಬಾ ಇಷ್ಟ ಆಯಿತು ಮೂವಿ ಮಾತ್ರ. ನಾನು ರಾಜ್ ಬಿ ಶೆಟ್ಟಿ ಇದ್ದಾರೆ ಅಂತ ಒಂದೇ ಒಂದು ಚಿಕ್ಕ ತುಣುಕು ಒಂದು ಬೈಟ್ಸಲ್ಲಿ ನೋಡಿದೆ. ಸೂಪ್ರಮ್ಸು ಮೂವಿ ಬಿಟ್ಟರೆ ನೆಕ್ಸ್ಟ್ ನಾನು ರಾಜ್ ಬಿ ಶೆಟ್ಟಿನ ನೆಕ್ಸ್ಟ್ ಲೆವೆಲಲ್ಲಿ ನೋಡೋದಕ್ಕೆ ಬಂದೆ. ತುಂಬಾ ಚೆನ್ನಾಗಿತ್ತು. ಡೈರೆಕ್ಷನಲ್ಲೇ ಆಗಿರ್ಬೋದು, ಒಂದು ಪ್ರೊಡ್ಯೂಸರು ನಮ್ಮ ಇವರು ಇವರಿಗೆ ಒಂದು ಹ್ಯಾಟ್ಸಪ್ ಹೇಳಬೇಕು, ಡೈರೆಕ್ಷನ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳಬೇಕು. ತುಂಬಾ ಚೆನ್ನಾಗಿದೆ. ಇವಾಗ ಕನ್ನಡ ಆಡಿಯನ್ಸು ಕನ್ನಡ ಇದು ಥಿಯೇಟ್ರಿಗೆ ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ, ಮಾಲ್ಗಳಿಗೂ ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಬನ್ನಿ. ಎಲ್ಲ ಪರಭಾಷೆನೇ ಸಿನಿಮಾಗಳನ್ನ ಬೆಳೆಸ್ತಿರಲ್ಲ, ಒಂದು ಕನ್ನಡ ಕಂಟೆಂಟ್ ಬಂದಿದೆ, ಸಪೋರ್ಟ್ ಮಾಡಿ. ಅರ್ಥ ಆಯ್ತಾ? ಎಲ್ಲದು ಬರೀ ಬೇರೆ ನೆಕ್ಸ್ಟ್ ಲೆವೆಲು, ಬರೀ ಅದ್ಯಾವುದೋ ನಮ್ಮ ರಜನಿಕಾಂತ್ ಸರ್ದು ಬಂತಲ್ಲ ಕೂಲಿ, ಎಲ್ಲ ಕೂಲಿ ಎಲ್ಲ ಅದೇ ಥರ ರೇಂಜಲ್ಲಿ ಬರಬೇಡಿ. ನಮ್ಮ ಕನ್ನಡ ಸಿನಿಮಾ ಅಂದ್ರೆ ಒಂದು ಬೇರೆ ಥರ ಬರುತ್ತೆ, ಸಪೋರ್ಟ್ ಮಾಡ್ರಿ. ಆ ನೂರು ರೂಪಾಯಿ ಟಿಕೆಟು, ಅರ್ಥ ಆಯ್ತಾ? ಈ ರುದ್ರಂ ಬರೋದನ್ನೇ ರಣರಂಗ ಮಾಡ್ತಾರೆ. ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಇವತ್ತು ನಮ್ಮ ಕ ಎಲ್ಲ ನಮ್ಮ ಇವತ್ತು ಕನ್ನಡ ಚಿತ್ರರಂಗ ಪ ಬೇರೆ ಲೆವೆಲಿಗೆ ಬೆಳೆದಿದೆ ಅಂದರೆ ಅಲ್ಲಿ ಲೆಕ್ಕ ಮಾಡ್ಕೊಳ್ಳಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟು ಮಟ್ಟಿಗೆ ಬಾವುಟ ಹಾರಿದೆ ಅಂತ. ಅರ್ಥ ಆಯ್ತಾ? ಇವತ್ತು ಕನ್ನಡ ಚಿತ್ರರಂಗ ನಿನ್ನೆ ಅಷ್ಟೇ ನಮ್ಮ ಇದು ದುನಿಯಾ ವಿಜಯ್ ಸರ್ ಒಂದು ಹೇಳಿದ್ರು, ಸೈಮಾ ಅವಾರ್ಡಿಗೆ ಹೋಗಿ ಕನ್ನಡದವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ರು. ಯಾಕೆ? ಎಲ್ಲರನ್ನೂ ಪಂಕ್ತಿಲಿ ಎಲ್ಲರನ್ನೂ ಕನ್ನಡ ತಮಿ ತಮಿಳು, ತೆಲುಗು, ಮಲಯಾಳಮು ಎಲ್ಲರನ್ನೂ ಬಿಟ್ಬಿಟ್ಟು ಕನ್ನಡ ನಟರಿಗೆ ಮಾತ್ರ ಲಾಸ್ಟಲ್ಲಿ ಅವಾರ್ಡ್ ಕೊಡ್ತೀನಿ ಅಂತ ಅಲ್ವಾ? ಇದು ಅಷ್ಟೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೆಂಗಾಗ್ತಿದೆ ಅಂದರೆ ಎಲ್ಲ ಕೆಳಮಟ್ಟದಲ್ಲಿ ನೋಡ್ತೀವಿ. ಒಂದು ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾ ಬರ್ತಿರ್ಬೇಕಾದ್ರೆ ನಮ್ಮ ಕನ್ನಡ ಆಡಿಯನ್ಸು, ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾಗೆ ಗೆಲ್ಲಿಸ್ಬೇಕು. ರುಧಿರಾಮ್ ಮೂವಿ ನೋಡಿ, ನಾ ಹೇಳ್ತಾ ಇದ್ದೀನಿ, ರಾಜ್ ಬಿ ಶೆಟ್ಟಿ ಸೂಪರ್ ಸೋ ಆಗಿದ್ಮೇಲೆ ಅದು ನೆಕ್ಸ್ಟ್ ಅಂತ ಒಂದು ಒಳ್ಳೊಳ್ಳೆ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು. ಎಲ್ಲ ಬರೀ ಕಾಂತಾರ, ಟಾಕ್ಸಿಕ್ಕು ಆ ಲೆವೆಲ್ಲೇ ಅಂತಲ್ಲ, ಒಂದೊಂದು ಒಳ್ಳೊಳ್ಳೆ ಜಾನರ್, ಕಾಮಿಡಿ ಜಾನರು, ಒಂದು ಹಾರರ್ ಜಾನರು ಈ ಥರ ಬರ್ತಿರ್ಬೇಕಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ನಾವು ಒಂದು ಕನ್ನಡ ಸಿನಿಮಾಪ ಬೆಳೆಸೋಣ. ಇವು ಎಲ್ಲ ಬೇರೆ ಇಂಡಸ್ಟ್ರಿ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕದ್ದು ಇದು ಮಾಡುವಾಗ ನಮ್ಮ ಕನ್ನಡ ಆಡಿಯನ್ಸ್ಗೆ ನಾವು ಕನ್ನಡ ನಟರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟಪಡ್ತಾ ಈ ಮೂವಿ ಎಲ್ಲ ಕುಟುಂಬ ಸಮೇತರಾಗಿ, ಫ್ಯಾಮಿಲಿ ಸಮೇತರಾಗಿ ಬಂದು ನೋಡಿ. ಒಂದು ಒಳ್ಳೆ ಕಂಟೆಂಟ್ ಮೂವಿ.
ಇದೆಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ ಹೇಳ್ತಾ ಒಂದೆರಡು ಮಾತ ಮುಗಿಸ್ತೀನಿ. ರುಧಿರಾಮ್ ಮೂವಿಗೆ ಆಲ್ the best, ಒಳ್ಳೇದಾಗಲಿ, ಒಂದು ಒಳ್ಳೆ ಕಂಟೆಂಟ್ ಮೂವಿ ಗುರು.
ಅವ್ರ ಆ್ಯಕ್ಟಿಂಗ್ ನೋಡ್ತಾರೆ, ಸೂಪರ್ ಆಗಿದೆ. Next level performance. Raj B Shetty ರಾಕ್ಷಸ ಅಲ್ಲ, ನಟ ರಾಕ್ಷಸ ನನಗೆ ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಟಿಂಗು. ನಿಜ ಹೇಳ್ಬೇಕಂದ್ರೆ ನಾನೊಬ್ಬ ಡೈರೆಕ್ಟರ್ ಆಗಿ ನಾನು ಪ್ರಿಯಾಂಕ ಉಪೇಂದ್ರ ಅವರು ಉಗ್ರಾವತಾರ ಅಂತ ಮಾಡಿದ್ದೀನಿ. ಆದರೆ ನನ್ನ ಇನ್ಸ್ಪೈರ್ ನೋಡ್ತಾರೆ, ಈ ಮೂವಿ ನೋಡ್ತೀರಿ ಅನಿಸ್ತಾ ಇದೆ. ನಾನು ಮಿಸ್ ಮಾಡ್ಕೊತೀನಿ ರಾಜ್ ಬಿ ಶೆಟ್ಟಿನಂತ. ತುಂಬ ಚೆನ್ನಾಗಿ ಮಾಡಿದರೆ ಆ್ಯಕ್ಟಿಂಗ್ ಆಗ್ಬೋದು, ಮೂವಿ ಆಗ್ಬೋದು, ನೋಡ್ತಾರೆ ಎಂಟರ್ಟೈನ್ಮೆಂಟ್ ಆಗ್ಬೋದು, ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ತುಂಬ ಚೆನ್ನಾಗಿದೆ. All the best Rudhiram movie. ಎಲ್ಲರೂ ನೋಡಿ ಬಂದು ಕನ್ನಡ ಸಿನಿಮಾನ ಫಸ್ಟ್ ಪ್ರಿಫರೆನ್ಸ್ ಮಾಡಿ. ಯಾಕಂದರೆ ಎಲ್ಲ ಸಿನಿಮಾ ಕನ್ನಡ ಸಿನಿಮಾ ಓಡ್ತಾ ಇದ್ದಾವೆ. ಬಂದು ಕನ್ನಡ ಪ್ರೇಕ್ಷಕರೆಲ್ಲ ಸಿನಿಮಾ ನೋಡಿ, ತಮಿಳು ತೆಲುಗು ಅಂತ ಹೋಗ್ಬೇಡಿ, ಫಸ್ಟ್ ಕನ್ನಡಕ್ಕೆ ಪ್ರಿಫರ್ ಮಾಡಿ. Thank you. Kannada ಉಳಿಸಿ.
ತುಂಬ ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಮೂವಿ ಆದ್ರೂ ನೋಡ್ಬೋದು, ತುಂಬ ಇಷ್ಟ ಆಯಿತು. ರಾಜ್ ಬಿ ಶೆಟ್ಟಿ ಶೆಟ್ಟಿ ಸರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Suspense movie and then thrilling movie. Next ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ ಅನಿಸ್ತಾರತ್ತೆ. ತುಂಬ ಚೆನ್ನಾಗಿದೆ ಸರ್. Thank you.
Climax ಎಲ್ಲ ಹೇಗಿತ್ತು ಮೇಡಮ್?
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸರ್.
ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ರಾಜ್ ಬಿ ಶೆಟ್ಟಿ ಆ್ಯಕ್ಟಿಂಗು?
ಇಲ್ಲ, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್.
ಬಟ್ ಥ್ರಿಲ್ಲಿಂಗ್ ಆಗಿತ್ತು ಸರ್. ಏನು ಆ್ಯಕ್ಟಿಂಗ್ ಅಂತೂ ಸೂಪರ್ಬ್.